ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth media. ನಾನಿವತ್ತು ವಾಸ್ತು ಪುರುಷನ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾವು ಹೊಸ ಮನೆಯನ್ನ ಕಟ್ಲಿ ಅಥವಾ ಬಾಡಿಗೆ ಮನೆನೇ ಹೋಗ್ಲಿ, ಮನೆ ಯಾವಾಗ್ಲೂ ವಾಸ್ತು ಪ್ರಕಾರನೇ ಇರ್ಬೇಕು. ನಾವ್ಯಾಕೆ ಮನೆಯನ್ನ ವಾಸ್ತು ಪ್ರಕಾರನೇ ಇರ್ಬೇಕು ಅಂತ ಹೇಳ್ತೀವಿ? ಈ ವಾಸ್ತು ಪುರುಷ ಅಂದ್ರೆ ಯಾರು? ಇವನು ಹುಟ್ಟಿತು ಹೇಗೆ? ಇವನು ಯಾವ ದೇವರ ರೂಪವಾಗಿದ್ದಾನೆ? ಎಲ್ಲವನ್ನ ನಾನ್ ತಿಳಿಸ್ತೀನಿ. ವಾಸ್ತು ಪುರುಷನ ಬಗ್ಗೆ ಕಂಪ್ಲೀಟ್ ಮಾಹಿತಿ ನಿಮಗಾಗಿ ಕಾದಿದೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಈ ವಾಸ್ತು ಎಂಬ ಪದದ ಸಂಸ್ಕೃತದ ಅರ್ಥ ಏನು ಗೊತ್ತಾ? ವಾಸ್ತು ಎಂದ್ರೆ ವಾಸ ಮಾಡೋದು ಎಂದು ಹೇಳಲಾಗುತ್ತೆ. ವಾಸ್ತು ಪುರುಷ ಭೂಮಿಯ ಅಧಿದೇವತೆಯಾಗಿದ್ದಾನೆ. ಪ್ರತಿಯೊಂದು ನಿವೇಶನ ಕಟ್ಟಡದ ನೆಲದಲ್ಲಿ ಈತ ವಾಸ ಮಾಡ್ತಿದ್ದಾನೆ ಎಂದು ನಾವು ಅನಾದಿ ಕಾಲದಿಂದಲೂ ನಂಬ್ತಾ ಬಂದಿದೀವಿ.
ಮೊದಲು ವಾಸ್ತು ಪುರುಷ ಅಂದರೆ ಯಾರು, ಆತ ಹೇಗೆ ಹುಟ್ಟದ ಅನ್ನೋದನ್ನ ತಿಳ್ಕೊಂಬಿಡೋಣ. ಈ ಒಂದು ಕತೆ ಮತ್ಸ್ಯ ಪುರಾಣದಲ್ಲಿ ಕಂಡು ಬರುತ್ತೆ. ವಾಸ್ತು ಪುರುಷ ಹೇಗೆ ಹುಟ್ಟದ ಅನ್ನೋದಕ್ಕೆ ಕತೆ ಹೀಗಿದೆ. ಹಿಂದೆ ಅಂಧಕಾಸುರನೆಂಬ ರಾಕ್ಷಸನಿಗೂ ಮತ್ತು ಶಿವನಿಗೂ ಭೀಕರ ಯುದ್ಧ ನಡೀತು. ಆ ಸಮಯದಲ್ಲಿ ಶಿವನ ಹಣೆಯಿಂದ ಒಂದು ಬೆವರಿನ ಹನಿ ಭೂಮಿ ಮೇಲೆ ಬಿತ್ತು. ಆ ಬೆವರಿನ ಹನಿಯಿಂದ ಅತಿ ದೊಡ್ಡ ಬಲಿಷ್ಠವಾದ ಮತ್ತು ದೈತ್ಯಕಾರವಾದ ಒಬ್ಬ ಪುರುಷ ಹುಟ್ಟಿ ಬರ್ತಾನೆ. ಹಸಿವಿನಿಂದ ಆತ ಎದುರಿಗೆ ಸಿಕ್ಕೋರ್ನೆಲ್ಲ ತಿನ್ನೋಕೆ ಶುರು ಮಾಡ್ಬಿಡ್ತಾನೆ. ಕೊನೆಯದಾಗಿ ಲೋಕವನ್ನೇ ನುಂಗೋಕೆ ಮುಂದಾಗಿ ಬಿಡ್ತಾನೆ. ಆತನ ಶಕ್ತಿಯನ್ನ ಕಂಡು ಹೆದರಿದಂತಹ ದೇವತೆಗಳು ಬ್ರಹ್ಮದೇವನ ಮೊರೆ ಹೋಗ್ತಾರೆ. ಬ್ರಹ್ಮದೇವನ ಆದೇಶದಂತೆ ಎಲ್ಲ ದೇವಾನುದೇವತೆಗಳು ಒಟ್ಟುಗೂಡಿ ಆ ಪುರುಷನನ್ನ ಹಿಡಿದು ಆತನ ಮುಖ ಭೂಮಿಗೆ ತಾಗುವಂತೆ ಬೋರಲಾಗಿ ಮಲಗಿಸಿ ಆತನ ಮೇಲೆ ಕುಳಿತರಂತೆ. ದೇವತೆಗಳು ಆತನನ್ನ ಬಂಧನ ಮಾಡಿಬಿಡ್ತಾರೆ. ನಂತರ ಈ ಪುರುಷ ಬ್ರಹ್ಮನಲ್ಲಿ ಕ್ಷಮೆಯನ್ನ ಕೇಳ್ತಾನೆ. ಆಗ ಬ್ರಹ್ಮದೇವನು ಆತನನ್ನ ಕ್ಷಮಿಸಿ ಒಂದು ವರವನ್ನ ಕೊಡ್ತಾನೆ. ಇವತ್ತಿಂದ ನಿನ್ನ ವಾಸ್ತುಪುರುಷ ಎಂದು ಕರೀತಾರೆ. ಭೂಮಿಯ ಮೇಲೆ ಮನೆ, ದೇವಸ್ಥಾನ ಅಥವಾ ಯಾವುದೇ ಕಟ್ಟಡವನ್ನ ಕಟ್ಟುವವರು ಮೊದಲು ನಿನಗೆ ಪೂಜೆ ಮಾಡಬೇಕು. ಯಾರು ನಿನಗೆ ಪೂಜೆ ಸಲ್ಲಿಸೋದಿಲ್ವೋ ಅವರ ಸಂಪತ್ತನ್ನ ಭಕ್ಷಿಸುವ ಅಧಿಕಾರ ನಿನಗಿದೆ ಎಂದು ಅನುಗ್ರಹವನ್ನ ನೀಡ್ತಾನೆ. ಹೀಗೆ ಭೂಮಿ ಮೇಲಿನ ಪ್ರತಿಯೊಂದು ವಾಸ್ತುವನ್ನು ಅಂದ್ರೆ ಕಟ್ಟಡ ರಕ್ಷಿಸುವ ಸಲುವಾಗಿ ವಾಸ್ತುಪುರುಷನ ಉಗಮವಾಯಿತಂತೆ. ವಾಸ್ತುಶಾಸ್ತ್ರದಲ್ಲಿ ಒಂದು ಚೌಕಾಕಾರದ ನಕ್ಷೆಯನ್ನ ಬಳಸ್ತಾರೆ. ಅದನ್ನ Vastu purusha mandala ಎಂದು ಕರೀತಾರೆ. ವಾಸ್ತು ಪುರುಷನು ಭೂಮಿ ಮೇಲೆ ಈಶಾನ್ಯಕ್ಕೆ ಅಂದ್ರೆ ನಾರ್ತ್ ಈಸ್ಟ್ಗೆ ತಲೆ ಮಾಡಿ ಮತ್ತು ನೈಋತ್ಯ ಅಂದ್ರೆ ಸೌತ್ ವೆಸ್ಟ್ಗೆ ಕಾಲುಗಳನ್ನ ಮಾಡಿ ಬೋರಲಾಗಿ ಮಲಗಿದ್ದಾನೆ. ಅವನ ದೇಹದ ವಿವಿಧ ಭಾಗಗಳಲ್ಲಿ ಒಟ್ಟು 45 ದೇವತೆಗಳು ನೆಲೆಸಿದ್ದಾರೆ ಎಂದು ಶಾಸ್ತ್ರಗಳೇ ಹೇಳುತ್ತೆ.
ಭೂಮಿಯ ಶಕ್ತಿ ಈ ಪುರುಷನ ಮೂಲಕವೇ ಹರಿಯುತ್ತೆ ಎಂಬ ನಂಬಿಕೆ ನಮ್ಮಲ್ಲಿದೆ.
ನಾವು ಪ್ರತಿಯೊಬ್ಬರು ಮನೆ ಕಟ್ಟುವಾಗ ಕೇವಲ ಭೂಮಿ ಪೂಜೆ ಮಾತ್ರ ಮಾಡೋ ಹಾಗಿಲ್ಲ, ಜೊತೆಗೆ ವಾಸ್ತುದೇವನನ್ನು ಕೂಡ ಪೂಜೆ ಮಾಡ್ಬೇಕು. ಯಾಕಂದ್ರೆ ನಾವು ಇವರಿಬ್ಬರ ಪರ್ಮಿಷನ್ ತಗೊಂಡೇ ಮನೆಯನ್ನ ಕಟ್ಟಬೇಕು. ಯಾಕೆ ಗೊತ್ತಾ? ಈ ರಿಪೋರ್ಟ್ ನೋಡಿ.
ಮಹಾಪುರಾಣದ ಪ್ರಕಾರ ವಾಸ್ತುಪುರುಷ ಬ್ರಹ್ಮಾಂಡದ ಮನುಷ್ಯ. ಅವನ ದೇಹ ಬ್ರಹ್ಮಾಂಡದ ಸತ್ಯಗಳು ಮತ್ತು ವಾಸ್ತುಶಾಸ್ತ್ರದ ಮೂಲ ತತ್ವಗಳನ್ನ ಒಳಪಟ್ಟಿದೆ. ವಾಸ್ತುಪುರುಷ ದೇಹವನ್ನ 9 ವಿಭಾಗಗಳಾಗಿ ಡಿವೈಡ್ ಮಾಡಿದ್ದಾರೆ. ಇದು ದೇವರುಗಳು ಮತ್ತು ನಕ್ಷತ್ರಪುಂಜಗಳ ನಿಯಮಗಳ ಪ್ರಕಾರ ವಿಭಿನ್ನ ಗುಣಗಳು ಮತ್ತು ಶಕ್ತಿಯನ್ನ ಹೊಂದಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಕಟ್ಟಡ ಮತ್ತು ಮನೆ ನಿರ್ಮಾಣವಾಗುವಾಗ ವಾಸ್ತು ಪುರುಷನ ದೇಹದ ಪ್ರತಿಯೊಂದು ಭಾಗವನ್ನ ಗಮನದಲ್ಲಿಟ್ಕೊಂಡು ನಿರ್ಮಾಣ ಕಾರ್ಯ ಮಾಡಲಾಗುತ್ತೆ. ಈ ವಾಸ್ತು ಪ್ರಕಾರ ಮನೆ ಕಟ್ಟಬೇಕು ಅಂತ ಹೇಳ್ತಾರಲ್ಲ, ಅದಕ್ಕೊಂದು ಅದ್ಭುತವಾದ ವಿಜ್ಞಾನದ ಕಾರಣ ಇದೆ. ಅದು ಏನು ಅಂತ ತಿಳ್ಕೊಂಡ್ರೆ ನಿಮ್ಮ ಮನೆಗಳಿಗೂ ಕೂಡ ವಾಸ್ತು ಪ್ರಕಾರನೇ ಮನೆ ಕಟ್ತೀರಾ. ವಾಸ್ತು ಪ್ರಕಾರ ಕಟ್ಟಡಗಳನ್ನ ನಿರ್ಮಿಸಿದ್ರೆ ಅಂತಹ ಸ್ಥಳಗಳು ವಾಸಿಸಲು ಯೋಗ್ಯವಾಗಿದೆ ಎಂದರ್ಥ. ವಾಸ್ತು ಪುರುಷನ ದೇಹದಲ್ಲಿ 32 ಭಾಗಗಳಾಗಿ ವಿಂಗಡಿಸಲಾಗಿದೆ. ದೇಹದ ಪ್ರತಿಯೊಂದು ಭಾಗವು ದೇವತೆಗಳೊಂದಿಗೆ ಸಂಬಂಧ ಇದೆ. ವಾಸ್ತು ಪುರುಷನ ಪೂಜೆ ಮಾಡಿ ಕಟ್ಟಡವನ್ನ ನಿರ್ಮಾಣ ಮಾಡೋದ್ರಿಂದ ನಿಮಗೆ ಪಾಸಿಟಿವ್ ಎನರ್ಜಿ ಹರಿವು ಹೆಚ್ಚಾಗುತ್ತೆ. ಮನೆಗೆ ವಾಸ್ತುಶಾಸ್ತ್ರ ಅನ್ನೋದು ಕೇವಲ ನಂಬಿಕೆ ಅಲ್ಲ, ಅದರ ಹಿಂದೆ ಅತಿ ದೊಡ್ಡ ವಿಜ್ಞಾನ ಅಡಗಿದೆ. ಪುರಾತನ ಕಾಲದ ವಾಸ್ತು ತಜ್ಞರು ಭೂಮಿಯ ಶಕ್ತಿ, ಸೂರ್ಯನ ಕಿರಣಗಳು ಮತ್ತು ಗಾಳಿಯ ದಿಕ್ಕನ್ನ ಆಧರಿಸಿ ಈ ನಿಯಮವನ್ನ ರೂಪಿಸಿದರಂತೆ. ಒಂದು ಮನೆಗೆ ವಾಸ್ತು ಯಾಕೆ ಬೇಕು ಅನ್ನೋದಕ್ಕೆ ವೈಜ್ಞಾನಿಕ ಕಾರಣ ಹೀಗಿದೆ. ಸೂರ್ಯನು ಪೂರ್ವದಲ್ಲಿ ಉದಯಿಸ್ತಾನೆ. ಬೆಳಕಿನ ಸೂರ್ಯನ ಕಿರಣಗಳು ಅಂದ್ರೆ ಅಲ್ಟ್ರಾವೈಲೆಟ್ ರೇಸ್ಗಳು ಬ್ಯಾಕ್ಟೀರಿಯಾಗಳನ್ನ ಕೊಲ್ಲುವ ಮತ್ತು ವಿಟಮಿನ್ ಡಿ ನೀಡುವ ಶಕ್ತಿ ಇದೆ. ಹಾಗಾಗಿ ಪೂರ್ವ ಮತ್ತು ಈಶಾನ್ಯ ದಿಕ್ಕುಗಳು ತೆರೆದಿರಬೇಕು. ಇದರಿಂದ ಮನೆಗೆ ಗರಿಷ್ಠ ಪ್ರಮಾಣದ ನೈಸರ್ಗಿಕ ಬೆಳಕು ಮತ್ತು ಆರೋಗ್ಯಕರ ಕಿರಣಗಳು ಪ್ರವೇಶ ಮಾಡುತ್ತೆ. ಭೂಮಿಯು ಒಂದು ದೈತ್ಯ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನು ಹೊಂದಿದೆ. ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ ಒಂದು ಶಕ್ತಿ ಹರಿತಾ ಇರುತ್ತೆ. ವಾಸ್ತು ಪ್ರಕಾರ ದಕ್ಷಿಣಕ್ಕೆ ತಲೆ ಮಾಡಿ ಮಲ್ಕೋಬೇಕು. ಮಾನವ ದೇಹದಲ್ಲೂ ರಕ್ತದ ಮೂಲಕ ಕಾಂತೀಯ ಅಂಶ ಹರಿಯುತ್ತೆ. ದಕ್ಷಿಣ ದಿಕ್ಕಿಗೆ ತಲೆ ಹಾಕಿ ಮಲ್ಗೋದ್ರಿಂದ ಭೂಮಿಯ ಕಾಂತೀಯ ಶಕ್ತಿಯು ದೇಹದ ರಕ್ತ ಪರಿಚಲನೆಯನ್ನ ಕಾಪಾಡಿ ಗಾಢ ನಿದ್ದೆಗೆ ಸಹಾಯ ಮಾಡುತ್ತೆ. ಮನೆಯ ಮಧ್ಯಭಾಗ ಅಂದ್ರೆ ಬ್ರಹ್ಮಸ್ಥಾನ ಖಾಲಿ ಇರಬೇಕು ಮತ್ತು ಕಿಟಕಿಗಳು ಪರಿಸರ ಎದುರಾಗಿರ್ಬೇಕು ಎಂದು ಹೇಳಲಾಗುತ್ತೆ. ಇದರಿಂದ ಮನೆಯೊಳಗಿನ ಕಾರ್ಬನ್ ಡೈಆಕ್ಸೈಡ್ ಹೊರಹೋಗಿ ತಾಜಾ ಆಮ್ಲಜನಕ ಪೂರೈಸುತ್ತೆ. ಇದು ಶ್ವಾಸಕೋಶದ ಆರೋಗ್ಯಕ್ಕೆ ಉತ್ತಮವಾಗಿದೆ. ಮನೆಯ ಅಡುಗೆ ಮನೆ ಯಾವಾಗಲೂ ಆಗ್ನೇಯ ದಿಕ್ಕಿನಲ್ಲಿರಬೇಕು. ಯಾಕಂದ್ರೆ ಇಲ್ಲಿ ಬೆಳಗಿನಿಂದ ಮಧ್ಯಾಹ್ನದವರೆಗೆ ಸೂರ್ಯನ ಶಾಖ ಬರುತ್ತೆ. ಇದು ಅಡುಗೆ ಮನೆಯ ಕ್ರಿಮಿಕೀಟಗಳನ್ನ ನಾಶಪಡಿಸುತ್ತೆ.
ಇನ್ನು ಈಶಾನ್ಯ ದಿಕ್ಕಿನಲ್ಲಿ ನೀರಿನ ಸಂಗ್ರಹ ಇರಬೇಕು. ಬೆಳಗಿನ ಸೂರ್ಯನ ಬೆಳಕು ನೀರಿನ ಮೇಲೆ ಬಿದ್ದಾಗ ನೀರು ಶುದ್ಧವಾಗುತ್ತೆ. ಇನ್ನು ಭಾರವಾದ ವಸ್ತುಗಳನ್ನ ನೈಋತ್ಯದಲ್ಲಿ ಅಂದ್ರೆ ಸೌತ್ ವೆಸ್ಟಲ್ಲಿ ಇಡಬೇಕಂತೆ. ನೈಋತ್ಯ ದಿಕ್ಕಿನಿಂದ ಬರುವ ನಕಾರಾತ್ಮಕ ಅಂದ್ರೆ ಇನ್ಫ್ರಾರೆಡ್ ರೇಸ್ ತಡೆಯಲು ದಪ್ಪನೆಯ ಗೋಡೆಗಳು ಮತ್ತು ಭಾರವಾದ ಕಪಾಟಗಳು ಸಹಾಯ ಮಾಡುತ್ತೆ. ಮಧ್ಯಾಹ್ನ ನಂತರ ಸೂರ್ಯನ ಅತಿಯಾದ ಶಾಖ ಮನೆಯೊಳಕ್ಕೆ ನೇರವಾಗಿ ಬಾರದಂತೆ ತಡೆಯಲು ಇದು ವೈಜ್ಞಾನಿಕವಾಗಿ ಸಹಕಾರಿ. ಇದರ ಜೊತೆ ಕೆಲವು ಮುಖ್ಯವಾದ ಅಂಶ ಇವೆ. ಈಶಾನ್ಯದಲ್ಲಿ ಇಲ್ಲಿ ದೇವರ ಕೋಣೆ ಇರಬೇಕು. ಭಾರವಾದ ವಸ್ತುಗಳು ಇಲ್ಲಿ ಇಡಬಾರ್ದು. ನೈಋತ್ಯ ಇದು ಮನೆಯ ಯಜಮಾನನ ಕೋಣೆಯಾಗಿರಬೇಕು. ಇಲ್ಲಿ ಹೆಚ್ಚು ಭಾರ ಇರಬೇಕು. ಬ್ರಹ್ಮಸ್ಥಾನ ಮನೆಯ ಮಧ್ಯಭಾಗ, ಇಲ್ಲಿ ಖಾಲಿ ಮತ್ತು ಸ್ವಚ್ಛವಾಗಿರಬೇಕು. ಇಲ್ಲಿ ಯಾವುದೇ ಪಿಲ್ಲರ್ ಅಥವಾ ಗೋಡೆ ಇರಬಾರ್ದು. ಹೀಗಾಗಿ ಒಂದು ಮನೆ ವಾಸ್ತುಪುರುಷನ ಅಂಗಾಂಗಗಳಿಗೆ ತೊಂದರೆಯಾಗದಂತೆ ಮನೆ ಕಟ್ಟೋದ್ರಿಂದ ಆ ಮನೆಯಲ್ಲಿ ವಾಸ ಮಾಡೋರ್ಗೆ ಆರೋಗ್ಯ, ಐಶ್ವರ್ಯ ಮತ್ತು ನೆಮ್ಮದಿ ಸಿಗುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಮನೆ ಕಟ್ಟೋ ಮೊದಲು ಮಾಡುವ ಭೂಮಿ ಪೂಜೆ ವಾಸ್ತವವಾಗಿ ಭೂಮಿ ತಾಯಿ ಮತ್ತು ವಾಸ್ತುಪುರುಷನಿಗೆ ಸಲ್ಲಿಸುವ ಗೌರವವಾಗಿದೆ. ಕಟ್ಟಡ ನಿರ್ಮಿಸುವಾಗ ಭೂಮಿಯನ್ನ ಅಗೆಯೋದ್ರಿಂದ ವಾಸ್ತುಪುರುಷನಿಗೆ ನೋವು ಆಗಬಹುದು ಎಂಬ ನಂಬಿಕೆ ನಮ್ಮಲ್ಲಿದೆ. ಆದ್ರಿಂದ ಪೂಜೆ ಮೂಲಕ ಅವನ ಅನುಮತಿ ಕೇಳಿ ಅಡಿಪಾಯ ಹಾಕುವಾಗ ಅವನ ದೇಹದ ಸೂಕ್ಷ್ಮ ಭಾಗಗಳಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಲಾಗುತ್ತೆ. ಹಾಗಾಗಿ ಹೊಸ ಕಟ್ಟಡ ಕಟ್ಟುವಾಗ ಮಾಡುವಂತಹ Vastu shanti ಅಥವಾ ಭೂಮಿ ಪೂಜೆ ಇವೆಲ್ಲವೂ ಕೂಡ ವಾಸ್ತು ಪುರುಷನನ್ನ ತೃಪ್ತಿಪಡಿಸುವ ಪ್ರಕ್ರಿಯೆಗಳು. ಅವನನ್ನ ಪೂಜೆ ಮಾಡೋದ್ರಿಂದ ಆ ಜಾಗದಲ್ಲಿರುವಂತಹ ನೆಗೆಟಿವ್ ಶಕ್ತಿಗಳು ಅಥವಾ Vastu ದೋಷಗಳು ನಿವಾರಣೆಯಾಗುತ್ತೆ. ವಾಸ್ತು ಪುರುಷ ಭೂಮಿಯ ಕೇವಲ ಮಣ್ಣು ಅಥವಾ ಕಲ್ಲು ಅಂತ ಪರಿಗಣಿಸಲ್ಲ, ಬದಲಿಗೆ ಅದನ್ನ ಜೀವಂತ ಘಟಕ ಅಂತ ನಂಬಲಾಗುತ್ತೆ. ಭೂಮಿ ಶರೀರವಾದ್ರೆ ವಾಸ್ತು ಪುರುಷ ಅದರೊಳಗಿರುವಂತಹ ಪ್ರಾಣಶಕ್ತಿ. ಆ ಶಕ್ತಿಯನ್ನ ಗೌರವಿಸಿ ಮನೆ ಕಟ್ಟಿದ್ರೆ ಮಾತ್ರ ಆ ಮನೆಯಲ್ಲಿ ಸುಖ ನೆಲೆಸುತ್ತೆ ಅನ್ನುತ್ತೆ ವಾಸ್ತುಶಾಸ್ತ್ರ. ವಾಸ್ತುಶಾಸ್ತ್ರ ಪ್ರಕೃತಿಯ ನಿಯಮಗಳೊಂದಿಗೆ ನಾವು ಹೊಂದಾಣಿಕೆ ಮಾಡಿಕೊಂಡು ಬದುಕು ಸಾಗಿಸ್ಬೇಕು ಅನ್ನೋದನ್ನ ತೋರಿಸ್ತಿದೆ. ಇದನ್ನ ವಾಸ್ತುಶಿಲ್ಪ ವಿಜ್ಞಾನ ಅಂತ ಕರೀತಾರೆ. ಇದನ್ನ ಪಾಲಿಸೋದ್ರಿಂದ ನೈಸರ್ಗಿಕ ವಿಕೋಪಗಳಿಂದ ರಕ್ಷಣೆ ಸಿಗುವುದಲ್ಲದೆ ಮನೆಯೊಳಗೆ ವಾಸಿಸುವವರು ಕೂಡ ಆರಾಮಾಗಿ ಬದುಕಬಹುದು.
ಒಂದು ವೇಳೆ ಮನೆ Vastu ಪ್ರಕಾರವಾಗಿಲ್ಲ ಅನ್ನೋದಾದ್ರೆ ಮನೆಯಲ್ಲಿ Vastu shanti ಅಥವಾ Vastupoojaಯನ್ನ ಮಾಡಿಸಿ ಅಂತ ತಿಳಿಸಲಾಗುತ್ತೆ. ಇದೆಲ್ಲ ನಮ್ಮ ನಂಬಿಕೆಗಳಾಗಿದೆ. ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.